ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂದ್ಕೊಂಡಿದ್ದೀರಾ? ಹೌದು, ತುಂಬಾ ಖುಷಿ ಆಯಿತು. ಒಂದು ವರ್ಷದ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ ನನಗೆ. ಗೂಗಲ್ ಕಡೆಯಿಂದ ಇದು AdSense ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು ನನಗೆ. ಎಷ್ಟು ಖುಷಿ ಆಯಿತು ಅಂದರೆ ಪೇಮೆಂಟೇ ಬಂತೇನೋ ಅಷ್ಟು ಖುಷಿ ಆಯಿತು ನನಗೆ. ಪೇಮೆಂಟ್ ಬಂದಿದ್ರು ಇಷ್ಟು ಖುಷಿ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಆದರೂ ಕೂಡ ಮೊದಲ ಹೆಜ್ಜೆ ಅಲ್ವಾ ಇದು ನಮಗೆ, ಅದಕ್ಕೋಸ್ಕರ ತುಂಬಾ ಖುಷಿ ಆಯಿತು. ಇದು ಯಾವಾಗ ಬಂತಪ್ಪ ಅಂತ ಹೇಳಿದ್ರೆ, ಇದು ಬಂದು ನನಗೆ ನಾಲ್ಕೈದು ದಿನ ಆಯಿತು. ಇದು ಇದ್ರ ಪಿನ್ನೆಲ್ಲ ಏನಿದೆ ಅದನ್ನು ಎಲ್ಲ ಸೆಟ್ ಮಾಡ್ತಿದ್ದೆ, ಮತ್ತು ಅಕೌಂಟ್ ನಂಬರೆಲ್ಲ ಏನಿದೆ ಏನು ಕೊಡಬೇಕಾಗಿತ್ತು ಅಂತ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಬ್ಯಾಂಕ್ ಕಡೆಯಿಂದ. ಅದನ್ನೆಲ್ಲ ಸ್ವಲ್ಪ ಫಿಲಪ್ ಮಾಡೋವರೆಗೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಾದಮೇಲೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋದ ಅಂದ್ಕೊಂಡಿದ್ದೆ, ಆದರೂ ಕೂಡ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ಳೋದು ಅಂತ ಹೇಳಿ video ಮಾಡ್ತಾ ಇದ್ದೀನಿ ಇವತ್ತು. ಇದೆಲ್ಲ ಆಗಿದ್ದು ನಿಮ್ಮ ಕಡೆಯಿಂದ. ಎಲ್ಲರಿಗೂ ತುಂಬ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ತುಂಬಾ ಖುಷಿ ಆಗ್ತೈತೆ. ಯಾಕೆಪ್ಪ ಅಂತ ಅಂದರೆ ಎಲ್ಲರಿಗೂ ಇದೊಂದು ಕನಸು ಅಲ್ವಾ? ಎಲ್ಲರೂ video ಮಾಡ್ತಾ ಇರ್ಬೇಕಾದ್ರೆ ನಾವು ಕೂಡ ಯಾವಾಗ video ಮಾಡ್ತೀವಿ, ಈ ಥರ AdSense ಇಟ್ಕೊಂಡು ಇಲ್ಲ ಪೇಮೆಂಟ್ ಇಟ್ಕೊಂಡು ಯಾವಾಗ ನಾವು video ಮಾಡ್ತೀವಿ ಅನ್ನೋ ಒಂದು ಕನಸಿರುತ್ತೆ. ಆ ಕನಸು ಒಂದು ಮೊದಲನ ಹೆಜ್ಜೆ ಅಂತ ಹೇಳ್ಬೋದು. ಇದು ನನಗೆ ಮೊದಲನ ಹೆಜ್ಜೆ. ಇದರಿಂದನೇ ನನಗೆ ತುಂಬಾ ಖುಷಿ ಆಗುತ್ತೆ. ಮುಂದೆ ಪೇಮೆಂಟ್ ಬರುತ್ತೋ ಬರಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ, ಆದರೂ ಕೂಡ ತುಂಬ ಲೇಟಾಗಿ ಬರುತ್ತೆ ನನಗೆ ಪೇಮೆಂಟು, ಅಷ್ಟು ಬೇಗ ಬರಲ್ಲ. ಯಾಕೆಂದರೆ ವ್ಯೂಸ್ ತುಂಬಾ ಕಡಿಮೆ ಇದೆ ನಂದು, ಅದಕ್ಕೋಸ್ಕರ ತುಂಬ ಲೇಟ್ ಆಗುತ್ತೆ. ಇನ್ನೂ ಎರಡು ತಿಂಗಳು ಮೂರು ತಿಂಗಳು ಅಷ್ಟು ಆಗುತ್ತೆ ಪೇಮೆಂಟ್ ಬರೋದಕ್ಕೆ. ಅದುವರೆಗೆ ಇದರಿಂದನೇ ಖುಷಿ ಪಡಬೇಕು ಅಷ್ಟೇ ನಾನು. ಆದರೂ ಒಂದು ವರ್ಷ ಆಗೋಯ್ತು. ನಾನು ಹಳೆ ವಿಡಿಯೋದೆಲ್ಲ ಚೆಕ್ ಮಾಡಿ ನೋಡಿ, ಆಲ್ರೆಡಿ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗೋಗಿದೆ. ಅದರಿಂದ ಒಂದು ಎರಡು ತಿಂಗಳಿಂದನೂ ಕಷ್ಟಪಡ್ತಾ ಇದೆ. ಗೊತ್ತಿಲ್ಲ ಇನ್ನೂ ಎಷ್ಟು ದಿನ ಆಗುತ್ತೆ ಪೇಮೆಂಟ್ ಬರೋಕ್ಕೆ ಅಂದರೆ. ಆದರೆ ನಾನು ಹೇಳೋದು ಒಂದು ಲೆಕ್ಕ ಅಂದರೆ ಇನ್ನೂ ಲೇಟೇ ನನಗೆ, ಇನ್ನೂ ಎರಡು ಮೂರು ತಿಂಗಳು ಆಗಲೇ ಆಗುತ್ತೆ. ಯಾಕೆಂದರೆ ವ್ಯೂಸ್ ತುಂಬ ಕಡಿಮೆ ಇದೆ, ಅದಕ್ಕೋಸ್ಕರ ಇನ್ನೂ ಲೇಟ್ ಆಗುತ್ತೆ ಪೇಮೆಂಟು. ಇನ್ನೂ ನೋಡೋದ, ಇನ್ನೂ ದೂರ ಇದೆ. ಅದರೊಳಗಡೆ ಇದು ಬಂತು. ಆಮೇಲೆ ಗೂಗಲ್ AdSense ಈ ಥರ ಪಿನ್ ಬರಬೇಕಾದ್ರೆ ಯಾರು ಕೂಡ ಮಿಸ್ಟೇಕ್ನ ಮಾಡ್ಕೋಬಿಡಿ. ಯಾ ಯಾವ ಥರ ಮಿಸ್ಟೇಕ್ ಅಂತ ಹೇಳಿದ್ರೆ, ಇದ್ರ ಮೇಲೆ ಅಡ್ರೆಸ್ ಜೊತೆನೂ ಕೂಡ ನಿಮ್ಮ ಫೋನ್ ನಂಬರ್ನ ಒಂದಲ್ಲ ಎರಡು ಫೋನ್ ನಂಬರ್ನ ಬರೆದಿಟ್ಟಿರಿ, ಸರಿನಾ? ಇಲ್ಲಾಂದರೆ ಹುಡ್ಕೋಕೆ ತುಂಬಾ ಕಷ್ಟ ಕಷ್ಟ ಆಗುತ್ತೆ. ಇಲ್ಲಾಂದರೆ ವಾಪಸ್ ಹೊರಟೋದ್ರೆ ಮತ್ತೆ ನಾವು ಮೇಲ್ ಮಾಡಿ ಮತ್ತೆ ತರಿಸ್ಕೋಬೇಕಾಗುತ್ತೆ. ಇದು ಒಂದಿನ ಎರಡು ದಿನ ಅಷ್ಟೇ ವಾಪಸ್ ಹೊರಟೋಗುತ್ತೆ. ಏನು ಅಷ್ಟು ತಲೆ ಕೆಡ್ಸ್ಕಲ್ಲ. ಬೇರೆ ಏನಾದರೂ ಇದ್ದರೆ ತಲೆ ಕೆಡಿಸ್ಕೊಂಡು ಹುಡುಕ ಬಂದು ಕೊಡ್ತಾರೆ. ಇದರಿಂದ ಅವ್ರೇನು ತಲೆ ಕೆಡ್ಸ್ಕೊಳ್ಳಲ್ಲ, ಮತ್ತೆ ಅವ್ರು ನಾವು ಮತ್ತೆ ಮೇಲ್ ಮಾಡಬೇಕಾಗುತ್ತೆ. ಅದಲ್ದೇ ಇದು ಮೂರೇ ಸತಿ ಬರೋದು, ಸರಿನಾ? ಮೂರು ಸತಿ ಬಂದು ಹೊರಟೋದ್ಮೇಲೆ ಮತ್ತೆ ನಾವು ಮೇಲ್ ಮಾಡಿದ್ರೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ತುಂಬ ದೊಡ್ಡ ಪ್ರಾಬ್ಲಮ್ ಆಗೋಗುತ್ತೆ. ಅದಕ್ಕೋಸ್ಕರ ಇದನ್ನು ಫಸ್ಟ್ ಸತಿನೇ ನೀವು ಏನು ಮಾಡ್ತೀರಾ ಅಂದರೆ, ನೀವು ಮೊಬೈಲ್ ನಂಬರ್ನ ನೀವು ಬರೆದ್ಬಿಟ್ರೆ ಈಸಿ ಆಗುತ್ತೆ ಅವ್ರಿಗೆ. ಅವ್ರು ಎಲ್ಲಿದ್ರು ಅಡ್ರೆಸ್ ಹುಡ್ಕೋಕ್ಕಾಗಿಲ್ಲ ಅಂದರೂ ಕೂಡ ಆ ಮೊಬೈಲ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು ಇರೋ ಕಡೆನೇ ಕರೀತಾರೆ, ಇಲ್ಲಾಂದರೆ ಅಡ್ರೆಸ್ ಎಲ್ಲಿದೆ ಅಂತ ಬಂದು ಮನೆಗೆ ಕೊಟ್ಟು ಹೋಗ್ತಾರೆ. ಅವ್ರಿಗೆ ನಮ್ಮ ಮನೆಗೆ ಅಡ್ರೆಸ್ ಗೊತ್ತಾಗ್ಲಿಲ್ಲ ಪಾಪ. ಹಾಗಾಗಿ ನನಗೂ ಕೂಡ ನಾಳೆ ಬರ್ತೀನಿ, ಸಂಜೆ ಬರ್ತೀನಿ ಅಂತ ಹೇಳಿದ್ರು. ನನಗೂ ಕೂಡ ತಡೆಯೋಕ್ಕಾಗಿಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಸರಿ ಬಿಡು, ನೀನು ಇಷ್ಟು ಖುಷಿಯಾಗಿದ್ದೀಯಾ, ನಾನೇ ತಂದು ಹೋಗಿ ಈಸ್ಕೊಬಂದು ಕೊಡ್ತೀನಿ ಅಂತ. ಅವರು ಎಷ್ಟು ಕೆಲಸ ಇದ್ರೂ ಹೋಗಿ ಈಸ್ಕೊಬಂದು ಕೊಟ್ಟರು. ನನಗೆ ತುಂಬಾ ಖುಷಿ ಆಯಿತು, ನೋಡಿದ ತಕ್ ತಕ್ಷಣ ಖುಷಿ ಆಯಿತು. ಇದು ನೋಡಿ ಇಷ್ಟೇ ಇರೋದು, ಬಟ್ ಇದರಲ್ಲಿ ಏನೂ ಇರಲ್ಲ. ಇದರಲ್ಲಿ ಅಡ್ರೆಸ್ ಇರುತ್ತೆ, ಅಡ್ರೆಸ್ ಇರುತ್ತೆ ಇದರಲ್ಲಿ. ಅದಲ್ದೇ ಒಳಗಡೆ ಒಂದು ಸಿಕ್ಸ್ ಡಿಜಿಟಲ್ ಪಿನ್ ಕೊಟ್ಟಿರ್ತಾರೆ, ಸರಿನಾ? ಒಂದಿಷ್ಟು ಪಿನ್ ಕೊಟ್ಟಿರ್ತಾರೆ, ಒಂದು ಆರು ಪಿನ್ನ. ಅದನ್ನು ನಾವು ಮೊಬೈಲಲ್ಲಿ ವೆರಿಫೈ ಮಾಡಬೇಕಾಗುತ್ತೆ. ಆ ವೆರಿಫೈ ಮಾಡಿದ್ರೆ ಅಡ್ರೆಸ್ ವೆರಿಫೈ ನಮಗೆ ಕಂಪ್ಲೀಟ್ ಆಗುತ್ತೆ, ಸರಿನಾ? ಅದಕ್ಕೋಸ್ಕರನೇ ಇವಾಗ I D verify ಮಾಡಬೇಕಾದ್ರೆ ಮಾಡಿದ ತಕ್ಷಣ ಎಷ್ಟು ದಿನಕ್ಕೆ ನಿಮಗೆ ಬಂತು ಅಂತ ಹೇಳಿದ್ರೆ, ನನಗೆ ಹತ್ತು ದಿನಕ್ಕೆ ಬಂತು, ಕರೆಕ್ಟಾಗಿ ಹತ್ತು ದಿನಕ್ಕೆ ಬಂತು ಇದು. ಒಬ್ರಿಗೆ ಬೇಗ ಬರುತ್ತೆ, ಒಬ್ರಿಗೆ ಹದಿನೈದು ದಿನಕ್ಕೆ ಬರುತ್ತೆ, ಒಂದು ತಿಂಗ್ಳಿಗೆ ಬರುತ್ತೆ, ಇಪ್ಪತ್ತು ದಿನಕ್ಕೆ ಬರುತ್ತೆ. ಹಾಗೆ ಹೇಗೆ I D verification ಹೇಗೆ ಆಗುತ್ತೆ ನಮಗೆ ಬೇಗ ಅದ್ರ ತಕ್ಕನಾಗೆ ಬರುತ್ತೆ. ನನಗೆ ಹತ್ತು ದಿನ ಕರೆಕ್ಟಾಗಿ ಹತ್ತು ದಿನಕ್ಕೆ ನನಗೆ ಬಂತು. ನಾನು ಕೂಡ ಯೋಚನೆ ಮಾಡ್ತಿದ್ದೆ, ಹತ್ತು ದಿನ ಆಗೋಗಿದೆ, ಒಬ್ರಿಗೆ ನಾಲ್ಕು ದಿನಕ್ಕೆ ಬಂತು ಅಂತಾರೆ, ಒಬ್ಬೊಬ್ರು ಒಂದು ವಾರಕ್ಕೆ ಬಂತು ಅಂತ ಹೇಳ್ತಾರೆ. ನನಗೆ ಹತ್ತು ದಿನ ಆಯ್ತಲ್ಲ ಬಂದಿಲ್ವಲ್ಲ, ಅದು ಬಂದಿಲ್ವಲ್ಲ ಅಂತ ತುಂಬಾ ಟೆನ್ಷನ್ ಆಗಿದೆ. ಆವಾಗ ಬೆಳ್ ಬೆಳಗ್ಗೆನೆ ಫೋನ್ ಮಾಡಿದ್ರು, ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಕಾಲ್ ಬಂತು. ನಿಮಗೆ ಗೂಗಲಿಂದ ಆ್ಯಡ್ಸೆನ್ಸ್ ಯಾವುದೋ ಗೂಗಲಿಂದ ನಿಮಗೆ ಲೆಟರ್ ಬಂದಿದೆ, ಬನ್ನಿ ತಗೊಳ್ಳಿ ಅಂತ ಹೇಳಿದ್ರು, ಕೊರಿಯರ್ ಬಂದಿದೆ ಅಂತ. ಆವಾಗ ಖುಷಿ ಆಯಿತು. ಅಡ್ರೆಸ್ ಕೇಳಿದ್ರು, ನಾನು ಅಡ್ರೆಸ್ ಹೇಳಿದೆ, ಆದರೂ ಕೂಡ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಸರಿಗೆ ಅಡ್ರೆಸ್ ಅರ್ಥ ಆಗ್ತಾ ಇಲ್ಲ, ನಾಳೆ ಆದರೆ ನಾಳೆ ತಂದು ಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಖುಷಿ ತಡೆಯೋಕ್ಕಾಗ್ತಾಯಿಲ್ಲ, ಬಟ್ ಹೇಗಿದೆ, ಏನು ಏನು ನಂಬರ್ ಬಂದಿದೆ ಅಂತ ನೋಡೋ ಕುತೂಹಲ ಜಾಸ್ತಿ ನನಗೆ. ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಬೇಗ ಕಾಲ್ ಮಾಡಿದೆ. ಅಂದರೆ ಪೋಸ್ಟ್ ಆಫೀಸ್ ಇಲ್ಲೇ ನಮ್ಮ ಮನೆ ಪಕ್ಕನೇ ಇರೋದು, ಪಕ್ಕ ಅಂದರೆ ಒಂದು ಹಾಫ್ ಕಿಲೋಮೀಟ್ರ್ ಅಷ್ಟಿದೆ. ಆವಾಗ ನಾನು ಕಾಲ್ ಮಾಡಿದೆ, ಅವರು ನಾಳೆ ಅಂತ ಹೇಳ್ತಾ ಇದ್ದಾರೆ, ನಾ ಅಡ್ರೆಸ್ಸೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಅವರು ಪರವಾಗಿಲ್ಲ ಬಿಡು, ನಾನೇ ಹೋಗಿ ಇಸ್ಕೊಬಂದು ಕೊಡ್ತೀನಿ, ನಿನ್ನ ನಿನ್ನ ಖುಷಿಗಿಂತ ಜಾಸ್ತಿನ ಅಂತ ಹೇಳಿದ್ರು. ಆಮೇಲೆ ಹೋಗಿ ಇಸ್ಕೊಬಂದು ಕೊಟ್ಟು ಕಳಿಸಿದ್ರು ನನಗೆ. ಆವಾಗ ತುಂಬಾ ಖುಷಿ ಆಯಿತು ನನಗೆ. ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಿಗ್ತಾ ಇರಲಿಲ್ಲ. ಅದಲ್ಲದೆ ಸ್ವಲ್ಪ ಟೆನ್ಷನ್ ಆಗಿದೆ, ಬ್ಯಾಂಕ್ ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ನನಗೆ, ಅದರಲ್ಲಿ ಟೆನ್ಷನ್ ಆಗೋಗಿದೆ. ಅದೆಲ್ಲ ಟೆನ್ಷನ್ ಕ್ಲಿಯರ್ ಆಗಲಿ ಅಂತ ಅಂದ್ಕೊಂಡು ನಾನು ಇದ್ದೆ.
ನೋಡೋಣ ಇನ್ನು ಮುಂದೆ ಹೇಗಾಗುತ್ತೆ ಅಂತ. ಏನು ಇದು ಬಂದ ತಕ್ಷಣನೇ ನಿಮಗೆ ನೆಕ್ಸ್ಟ್ ತಿಂಗಳಿಂದ ದುಡ್ಡು ಬರ್ತಾನೆ ಇರುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ನಾವು video ಹೇಗೆ ಹಾಕ್ತೀವಿ ಅದ್ರ ಮೇಲೆ ನಮಗೆ ದುಡ್ಡು ಬರೋದು ಅಷ್ಟೇ ಹೊರ್ತು ವ್ಯೂಸ್ ಜಾಸ್ತಿ ಹೋದರೆ ದುಡ್ಡು ಬರುತ್ತೆ, ಇಲ್ಲಾಂದರೆ ಎರಡು ತಿಂಗಳು ಆಗುತ್ತೆ, ಮೂರು ತಿಂಗಳು ಆಗುತ್ತೆ, ಐದು ತಿಂಗಳು ಕೂಡ ಆಗುತ್ತೆ. ನನಗಂತೂ ನನ್ನ ಮೇಲೆ ನಂಬಿಕೆನೇ ಇಲ್ಲ ನನ್ನ ಇದ್ರ ಮೇಲೆ, ಯಾಕೆಂದರೆ ವ್ಯೂಸ್ ತುಂಬಾ ಕಡಿಮೆ ಬರ್ತಾಯಿದೆ. ಎಷ್ಟು ಬರ್ತಾಯಿದೆ ಅಂದರೆ ನಿಮಗೆ ಗೊತ್ತಿರಬೇಕು, ನೋಡ್ತಾ ಇರ್ತೀರಾ, ವ್ಯೂಸ್ ತುಂಬ ಅಂದರೆ ತುಂಬಾ ಕಡಿಮೆ ಬರ್ತಾಯಿದೆ. ಹಾಗಾಗಿ ನನಗೆ ಇನ್ನೂ ಬೇಗ ಅಂತೂ ಪೇಮೆಂಟ್ ಬರೋಕ್ಕೆ ಸಾಧ್ಯನೇ ಇಲ್ಲ, ಇನ್ನು ಲೇಟ್ ಆಗುತ್ತೆ. ನೋಡೋದ ಎಷ್ಟು ದಿನ ಆಗುತ್ತೆ ಅಂತ. ಅದು ಫಸ್ಟ್ ಪೇಮೆಂಟ್ ಬಂದರೆ ನಿಮ್ಮ ಜೊತೆ ಕೂಡ ಹಂಚ್ಕೊಳ್ಳೇಬೇಕು, ಯಾಕೆಂದರೆ ನಿಮ್ಮಿಂದ ಅಲ್ವಾ ಅದು. ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ ಗ್ಯಾರಂಟಿ ಆಗಿ ಎಷ್ಟು ಬಂತು ಏನು ಅಂತ. ನೋಡೋದ. ಒಂದು ವರ್ಷದಿಂದ ಕಷ್ಟ ಬಿದ್ದಿದ್ದಕ್ಕೆ ಎಷ್ಟೋ ಜನ ನನಗೆ ಹೀಯಾಳಿಸ್ತಾ ಇದ್ರು, ಏನು video ಮಾಡಿಬಿಟ್ರೆ ಏನು ದುಡ್ಡು ಬಂದ್ಬಿಡುತ್ತಾ, ಎಂತೆಂಥವ್ರಿಗೆ ದುಡ್ಡು ಬರ್ತಾ ಇಲ್ಲ, ನಿನಗೆ ಬಂದ್ಬಿಡುತ್ತಾ, ಹಾಗೆ ಹಿಂಗೆ ಅಂತ ಮುಂದೆ ಮಾತಾಡಿಲ್ಲ ಅಂದರು ಹಿಂದೆ ತುಂಬ ಮಾತಾಡ್ತಾ ಇದ್ರು. ಅವ್ರ ಮುಂದೆ ತು ಹೇಳ್ಕೊಳಕ್ಕೆ ದುಡ್ಡು ಬಂದಿಲ್ಲ ಅಂದರೂ ಇದು ಮೊದಲನೇ ಹೆಜ್ಜೆ, ಇಷ್ಟಾದರೂ ನಾನು ಇದು ಮಾಡಿದ್ದೀನಿ ಅನ್ನೋ ಖುಷಿ ಆಯಿತು ಅವ್ರಿಗೆಲ್ಲ. ಇನ್ನೂ ಏನು ಅನಿಸಿದೆಯೋ ಏನೋ ಗೊತ್ತಿಲ್ಲ, ನನಗೆ ಹೇಳ್ಕೊಂಡೆ ಹೇಳ್ದ ಮೇಲೆ ಒಂಥರ ಸಪ್ಪಗೆ ಹೇಳಿದ್ರು, ಮಾತಾಡಿದ್ರು, ಓ ಹೌದಾ ಪರವಾಗಿಲ್ಲ ಚೆನ್ನಾಗಿರೋ ಅದಕ್ಕೇನು ಅಂತ ಆ ಥರ ಎಲ್ಲ ಹೇಳ್ತಾಯಿದ್ರು. ನೋಡೋದ. ಹೌದು, ಕೆಲವರು ದುಡ್ಡಿಗೋಸ್ಕರನಂತೆ ಯೂಟ್ಯೂಬ್ಗೆ ಬರ್ತಾರೆ. ಆದರೆ ದುಡ್ಡಿಗೋಸ್ಕರ ಅಂತ ಬಂದವರು ಜಾಸ್ತಿ ವೆಯ್ಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ದುಡ್ಡು ಒಂದು ವರ್ಷವರೆಗೂ ಸಂಪಾದನೆ ಎಲ್ಲಾದರೂ ಸಂಪಾದನೆ ಮಾಡ್ಕೋಬೋದು ಅಂತ ಹೊರ್ಟೋಗ್ತಾರೆ ಅರ್ಧಕ್ಕೆ ಬಿಟ್ಟು. ಆದರೆ ನಾನು ಆ ಥರ ಮಾಡಿಲ್ಲ, ಯಾಕೆಂದರೆ ನನಗೆ ದುಡ್ಡು ಅಷ್ಟು ಮುಖ್ಯ ಇರಲಿಲ್ಲ. ಬಟ್ ನಾನು ಏನಾದರೂ ಮನೇಲಿ ಇದ್ದೀನಲ್ಲ, ಏನಾದರೂ ನನ್ನ ಕೈಯಾರೆ ನಾನು ಸಂಪಾದನೆ ಮಾಡಬೇಕು ಅನ್ನೋ ಒಂದು ಇದು ಜಾಸ್ತಿ ನನಗೆ ಇವಾಗಿಂದಲ್ಲ ಅವಾಗಿಂದನೂ ತುಂಬ. ನಮ್ಮನೇಲಿ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಬಟ್ ನನಗೂ ಏನೋ ಆಸೆ, ನನ್ನ ಕೈಯಾರೆ ನಾನು ಏನಾದರೂ ದುಡಿಬೇಕು. ಹೊರಗಡೆ ಅಂತೂ ಕಳಿಸಲ್ಲ, ಹೊರಗಡೆ ಏನೋ ಹೋಗೋದು ಬೇಡ ಕೆಲಸಕ್ಕೆ ಅಂತ ಹೇಳ್ತಾರೆ, ಹಾಗಾಗಿ ಹೊರಗಡೆ ನನಗೆ ಕಳಿಸಲ್ಲ. ಆದರೂ ಮನೇಲೇ ಇದ್ದು ಏನಾದರೂ ಮಾಡಬೇಕು, ನಾನು ಏನಾದರೂ ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಅಷ್ಟು ಯಾವುದೂ ಐಡಿಯಾ ಹೊಳಿಲಿಲ್ಲ ನನಗೆ. ಆವಾಗ ನನಗೆ ಈ ಥರ ಫೋನ್ ಯಾವಾಗಲೂ ನಾನು ನೋಡ್ತಾ ಇರಬೇಕಾದ್ರೆ ನನಗೆ ಈ ಥರ ಅರ್ಥ ಆಯಿತು, ಈ ಥರ ಯೂಟ್ಯೂಬ್ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ಅಷ್ಟೇ ನನಗೆ ಅರ್ಥ ಆಗಿದ್ದು. ಅದಾದಮೇಲೆ ಯೂಟ್ಯೂಬ್ ಮಾಡಿದ ಮೇಲೆ ಇಷ್ಟು ಕಷ್ಟ ಇದೆ ಯೂಟ್ಯೂಬ್ ಒಳಗಡೆ ಬರೋಕ್ಕೆ ನಾವು ಅನ್ನೋದು ಹೋಗ್ತಾ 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 ಅರ್ಥ ಆಯಿತು. ಯಾಕೆಂದರೆ ಫಸ್ಟು ಓಪನ್ ಮಾಡಿದ ತಕ್ಷಣ ನಮಗೆ ವ್ಯೂಸ್ ಅನ್ನೋದು ಬರಲ್ಲ, ಸಬ್ಸ್ಕ್ರೈಬ್ ಅಂತೂ ಬರೋದೇ ಇಲ್ಲ. ಯೂಟ್ಯೂಬ್ ಅನ್ನೋದು ಫಸ್ಟ್ ಫಸ್ಟ್ ಮಾಡಿದವ್ರಿಗೆ ತುಂಬಾ ಟೆನ್ಷನ್. ಈ ಟೆನ್ಷನ್ನ ತಡ್ಕೊಂಡು ಯೂಟ್ಯೂಬ್ನ ಮುಂದುವರ್ಸ್ಕೊಂಡು ಹೋದರೆ ಅವ್ರು ಮುಂದೆ ಒಂದಿನ ತಲುಪ್ತಾರೆ ಅಂತ ನನ್ನ ಒಪಿನಿಯನ್ ಅಷ್ಟೇ.
ಹೌದು, ಯಾಕೆಂದರೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ತುಂಬಾ ಟೆನ್ಷನ್ ಇರುತ್ತೆ ಇದು. ಯಾಕೆ ಅಂತ ಹೇಳಿದ್ರೆ ಫಸ್ಟು ಓಪನ್ ಮಾಡೋವರೆಗೂ ಓಪನ್ ಮಾಡೋವರೆಗೂ ಆ ಟೆನ್ಷನ್, ಯೂಟ್ಯೂಬ್ ಚಾನಲ್ ಓಪನ್ ಮಾಡೋವರೆಗೂ ಯಾವ ಹೆಸರು ಇಡಬೇಕು, ಹೇಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು, ಆ ಥರ ಟೆನ್ಷನ್ ಇರುತ್ತೆ. ಓಪನ್ ಆದಮೇಲೆ ವ್ಯೂಸ್ ಬರ್ತಾ ಇಲ್ಲ ಅಂತ ಟೆನ್ಷನು, ವ್ಯೂಸ್ ಬಂದರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂತ ಟೆನ್ಷನು, ಸಬ್ಸ್ಕ್ರೈಬ್ ಆದರೆ ವಾಚ್ ಟೈಮ್ ಬರ್ತಾ ಇಲ್ಲ ಅಂತ ಟೆನ್ಷನು. ಆ ಟೆನ್ಷನ್ ಎಲ್ಲ ಒಂದಿಷ್ಟು ದಿನ ನಡೆಯುತ್ತಾ, ಆ ಟೆನ್ಷನ್ ಅಷ್ಟು ದಿನ ನಡೆದಾದ್ಮೇಲೆ ಒಂದು ಹಂತಕ್ಕೆ ತಲುಪ್ತೀವಿ ಅಂತ ಹೇಳಿ ಒಂದು ಸಾವಿರ ಸಬ್ಸ್ಕ್ರೈಬು ಆಯಿತು, ನಾಲ್ಕು ತೌಸಂಡ್ ನಾಲ್ಕು ಸಾವಿರ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಯಿತು. ಅದಾದಮೇಲೆ ಮೋನಿಟೈಸನ್ ಆಗೋ ಟೆನ್ಷನ್, ಆ ಆ ಟೆನ್ಷನ್. ಅದಾದಮೇಲೆ ತುಂಬಾ ಹಂತ ಹಂತವಾಗಿ ಏನೇನೋ ಇದೆ, ಐಡೆಂಟಿ ವೆರಿಫಿಕೇಷನ್ ಇದೆ, ಅದಾದಮೇಲೆ ತುಂಬಾ ಇದೆ, ಟ್ಯಾಕ್ಸ್ ಇನ್ಫಾರ್ಮೇಷನ್ ಇದೆ, ಮತ್ತು ಅದೆಲ್ಲ ನಾವು ಫಿಲಪ್ ಮಾಡಬೇಕು, ಎಲ್ಲದರಲ್ಲೂ ನಾವು ಪಾಸ್ ಆಗಬೇಕು, ಎಲ್ಲದರಲ್ಲೂ ಬ್ಯಾಂಕ್ ಆಗಲಿ ಏನೇ ಒಂದಾಗಲಿ, ನೀವು ಟೆಕ್ ಚಾನಲ್ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಅದೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ, ಪ್ರತಿಯೊಂದು ಅದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ತುಂಬಾ ಕಷ್ಟ ಇದೆ ಮಾನಿಟೈಸನ್ ಒಬ್ಬೊಬ್ರಿಗೆ ಮಾನಿಟೈಸನ್ ಒಬ್ಬೊಬ್ರಿಗೆ ಒಂದು ವಾರನೂ ತಗೊಳುತ್ತೆ ಆನ್ ಆಗೋದಕ್ಕೆ. ನನಗೆ ಎರಡೇ ದಿನ, ಒಂದು ದಿನದಲ್ಲೇ ಆನ್ ಆಯಿತು. ಇವತ್ತು ಮಧ್ಯಾಹ್ನ ನಾನು ಅಪ್ಲೈ ಮಾಡಿದೆ, ನೆಕ್ಸ್ಟು ಬೆಳಗ್ಗೆ ಎದ್ದ ತಕ್ಷಣ ನನಗೆ ರಾತ್ರಿ ನಿದ್ದೆನೇ ಬರ್ತಾ ಇರಲಿಲ್ಲ, ಆನ್ ಆಗುತ್ತೋ ಏನಾಗುತ್ತೋ. ಕೆಲವು ಜನ ಎಲ್ಲ ನನಗೆ ಹೇಳ್ದ ಎದುರಿಸಿದ್ರು ತುಂಬ, ಅದು ಆನ್ ಆಗೋರ್ಗೆ ಮಾತ್ರ ಆಗುತ್ತೆ, ಇಲ್ಲಾಂದರೆ ಪ್ರತಿಯೊಬ್ರಿಗೂ ಆಗಲ್ಲ ಅಂತೆಲ್ಲ ಹೇಳಿದರು. ನನಗೆ ಭಯ ಆಗೋಗಿತ್ತು, ಏನಪ್ಪ ಇಷ್ಟು ದಿನ ಕಷ್ಟ ಬಿದ್ದಿದ್ದೀನಿ ನಾನು, ಇಷ್ಟು ಕಷ್ಟ ಬಿದ್ದಿದ್ರು ಕೂಡ ಆನ್ ಆಗುತ್ತೋ ಆನ್ ಆಗಲ್ವೋ ಅಂತ ರಾತ್ರಿ ಇಡೀ ನೈಟು ನನಗೆ ನಿದ್ದೆನೇ ಬರ್ತಾ ಇಲ್ಲ. ಬೆಳಗ್ಗೆ ಎಷ್ಟೊತ್ತಾಗುತ್ತೋ, ನಾಳೆ ಎಷ್ಟೊತ್ತಾಗುತ್ತೋ, ನಾಳೆ ಬೆಳಗ್ಗೆನೂ ಆನ್ ಆಗುತ್ತೋ ಆಗಲ್ವೋ ಅಂತೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೆ. ಯಾಕೆಂದರೆ ಅದು ಒಬ್ಬೊಬ್ಬರಿಗೆ ಒಂದು ವಾರ ತಗೊಳುತ್ತಂತೆ ಅದು, ಅದಕ್ಕೋಸ್ಕರ ಅದೆಲ್ಲ ನಾನು ಯೋಚನೆ ಮಾಡ್ತಿದ್ದೆ, ನನಗೆ ಎಷ್ಟು ದಿನ ಆಗ್ಬೋದು, ಇಲ್ಲ ಆನ್ ಆಗುತ್ತೋ ಇಲ್ಲ ಏನಾಗುತ್ತೆ ಏನು ಅಂತ ಆ ಟೆನ್ಷನು ನನಗೆ. ನಿಜ ಬೆಳಗ್ಗೆ ನನಗೆ ಎದ್ದ ತಕ್ಷಣ ನನಗೆ ಕಂಪ್ಲೀಟ್ ಅಂತ ಬಂತು. ಅದಾದಮೇಲೆ ಸ್ವಲ್ಪ ಸೆಟ್ಟಿಂಗ್ ಮಾಡಬೇಕಾಗಿತ್ತು, ಮತ್ತು ಅವೆಲ್ಲ ಸೆಟ್ಟಿಂಗ್ ಮಾಡಿ ಬೆಳಗ್ಗೆನೆ ಇದು ಮಾಡಿದೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅದಾದಮೇಲೆ ಒಂದೇ ದಿನಕ್ಕೆ ನಾವು ಏನೇ ನಾವು ಮಾಡೋಕ್ಕೋದ್ರೂ ಒಂದೇ ದಿನಕ್ಕೆ ಆಗಲ್ಲ, ಅದನ್ನು ವೇಟ್ ಮಾಡ್ತೇವೆ, ವೇಟ್ ಮಾಡಬೇಕಾಗುತ್ತೆ ನಾವು ಎಲ್ಲದಕ್ಕೂ. ನಾವು ವೇಟ್ ಮಾಡೋವರೆಗೇ ಅರ್ಧ ಟೆನ್ಷನಲ್ಲಿ ನಾವು ಮುಳುಗೋಗಿರ್ತೀವಿ, ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ, ಏನೋ ಒಂಥರ ನನಗೆ. ಯಾಕೆಂದರೆ ಅಷ್ಟು ದಿನ ನಾವು ಟೆನ್ಷನ್ ಅಂದರೆ ಅಷ್ಟು ದಿನ ನಾವು ಕಷ್ಟಪಟ್ಟು ಮುಂದೆ ಬಂದಿರ್ತೀವಿ. ಯಾಕೆಂದರೆ video ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಕೆಲವ್ರಿಗೆ ಬೇಗನೆ ಆಗೋಗುತ್ತೆ, ಅವರು ಲಕ್ಕಿ ಇರೋರಿಗೆ ಬೇಗನೆ ಆಗೋಗುತ್ತೆ. <laughs> ಬಟ್ ಲಕ್ ಇಲ್ಲದೆ ಇರೋರಿಗೆ ಇಷ್ಟೆಲ್ಲ ನಾವು ಕಷ್ಟಪಟ್ಟು ಒಂದೊಂದು ಸಬ್ಸ್ಕ್ರೈಬ್ನು ನಾವು ಕೂಡಿಕೊಂಡು ಇಲ್ಲಿವರೆಗೂ ನಾವು ಬಂದಿರ್ತೀವಿ. ಒಂದು ಸಾವಿರ ಸಬ್ಸ್ಕ್ರೈಬ್ ಅಂದರೆ ಸುಮ್ಮನೆ ಅಲ್ಲ, ಮೊದಲಿರೋರಿಗೆ ಫಸ್ಟ್ ಫಸ್ಟ್ ಯೂಟ್ಯೂಬ್ ಮಾಡೋರಿಗೆ ಅದು ಖಂಡಿತವಾಗ್ಲೂ ಸಾಧ್ಯನೇ ಅನ್ಸಲ್ಲ. ಅದು ಫಸ್ಟ್ ಫಸ್ಟ್ ಯಾರೂ ಕೂಡ ಸಬ್ಸ್ಕ್ರೈಬ್ ಆಗಲ್ಲ ನಾವು.
ಅಷ್ಟೆಲ್ಲ ನಾವು ಮುಂದುವರ್ಕೊಂಡು ಬಂದು ಇದಾಗಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ, ತುಂಬಾ ಬೇಜಾರಾಗುತ್ತೆ. ನನಗೆ ಅಳುನೇ ಬರಂಗಾಗ್ತಾಯಿತ್ತು. ಹಂಗೋ ಹಿಂಗೆ ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ಪಾಗಿ ನಾನು ಪೂರ್ತಿಯಾಗಿ ನಾನು ಮುಗಿಸ್ಕೊಂಡು ಬಂದೆ. ಲಾಸ್ಟ್ ಈ ಸ್ಟೇಜಲ್ಲಿದ್ದೀನಿ. ಇನ್ನೊಂದು ಪೇಮೆಂಟ್ ಬರಬೇಕು ಕೈಯಲ್ಲಿ, ಅದವರೆಗೂ ನನಗೆ ಸಮಾಧಾನ ಇರಲ್ಲ. ಅಂದರೆ ಅದರಲ್ಲಿ ಏನಾದರೂ ಬ್ಯಾಂಕಲ್ಲಿ ಆಲ್ರೆಡಿ ನಂದು ಪ್ರಾಬ್ಲಮ್ ಆಗಿದೆ, ಅದು ಏನಾದರೂ ಇನ್ನೂ ಪ್ರಾಬ್ಲಮ್ ಆಗುತ್ತಾ ಅನ್ನೋ ಒಂದು ಟೆನ್ಷನ್ ಅಷ್ಟೇ. ಇನ್ನು ದುಡ್ಡು ಟೆನ್ಷನ್ ಅಂತ ಆ ಥರ ಏನಿಲ್ಲ. ಯಾಕೆ ಹೇಳಿದ್ರೆ ನಮ್ಮ ಹಣೆ ಬರಲ್ಲಿ ಬರ್ದಿದ್ರೆ ಅದು ನಮ್ಮ ಕೈಗೆ ಬರುತ್ತೆ, ಇಲ್ಲಾಂದರೆ ಇಲ್ಲ, ಅಷ್ಟೇನು ಆ ಥರ ಟೆನ್ಷನ್ ಇಲ್ಲ. ಆದರೂ ಏನೋ ಒಂದು ಖುಷಿ ಅಲ್ವಾ, ಖುಷಿಗೋಸ್ಕರ ಆದರೂ ನಮಗೆ ಬರಬೇಕು ಅಂತ ಅಷ್ಟೇ. ಯಾಕೆಂದರೆ ಎಲ್ಲರ video ನೋಡ್ತಾ ಇದ್ದೀನಿ. ಮೊದಲನೇ ಪೇಮೆಂಟ್ ತೊಗೊಂಡೆ ನಾನು ಯೂಟ್ಯೂಬಲ್ಲಿ, ಅಷ್ಟು ಬಂತು ಇಷ್ಟು ಬಂತು ಅಂತೆಲ್ಲ ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಅಷ್ಟು ಜಾಸ್ತಿ ಏನೋ ಫಸ್ಟ್ ಪೇಮೆಂಟು ಲಕ್ಕಿರೋರಿಗೆ, ಅದೇ ಹೇಳಿದ್ನಲ್ಲ, ಲಕ್ಕಿರೋರ್ಗೆ ಮಾತ್ರ ಬರುತ್ತೆ. ನಮಗಂತೂ ವ್ಯೂಸ್ ತುಂಬ ಕಡಿಮೆ ಆಗ್ತಿದೆ, ಪೇಮೆಂಟು ಕಡಿಮೆ ಬರುತ್ತೆ, ಪೇಮೆಂಟು ಲೇಟಾಗಿ ಬರುತ್ತೆ ಅಷ್ಟೇ ನಾನು ಹೇಳ್ತಾ ಇರೋದು. ಮತ್ತು ಸಬ್ಸ್ಕ್ರೈಬ್ ಹೇಗೆ ನೀವು ಮಾಡ್ಕೊಂಡು ಬಂದ್ರಿ ಅಂತ ಹೇಳಿದ್ರೆ, ಫಸ್ಟ್ ಫಸ್ಟು ನಾನು ಸಬ್ಸ್ಕ್ರೈಬೇ ಆಗ್ತಾ ಇರಲಿಲ್ಲ. ಆವಾಗ ನನ್ನ ಫ್ರೆಂಡ್ಸು, ನಮ್ಮ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲ ಹೇಳ್ತಾಯಿದ್ದೆ. ಹೇಳ್ತಾಯಿದ್ರೆ ಅವರು ಒಂದೊಂದು ಸತಿ ಮಾಡೋರು, ಬಟ್ ಅವರು ನಾನು ಮಾಡಿದ್ದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು. ಆವಾಗ ತುಂಬ ಬೇಜಾರಾಗ್ತಿತ್ತು. ಅದೆಲ್ಲ ನೋಡ್ತಾ ಇದ್ದೆ ನಾನು. ನೋಡಿಬಿಟ್ಟು ನಾನು ಆಮೇಲೆ ನಾನು ಕೇಳೋದೇ ಬಿಟ್ಬಿಟ್ಟೆ. ಅದಾದಮೇಲೆ ವ್ಯೂಸು ಹೋಗ್ತಾ ಇಲ್ಲ ಅಲ್ವಾ, ಆವಾಗ ಕೂಡ ನಾನು ಪ್ರತಿಯೊಬ್ಬ ವಾಟ್ಸಪ್ ವಾಟ್ಸಪ್ಪಲ್ಲಿ ನಾನು ಎಲ್ಲರಿಗೂ ಕಳಿಸ್ತಾ ಇದ್ದೆ ನಾನು ವೀಡಿಯೋಸ್ಗಳನ್ನ. ಆವಾಗ ಒಂದು ಏನು ಒಂದು ಇಪ್ಪತ್ತು ಮೂವತ್ತು ವ್ಯೂಸ್ ಬಂದ್ರೇ ಜಾಸ್ತಿ, ಆವಾಗ ತುಂಬಾ ಕಡಿಮೆ ವ್ಯೂಸ್ ಬರೋದು. ಅದು ಕೂಡ ನಾನು ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ರೆ ಮಾತ್ರ ಅಷ್ಟು ವ್ಯೂಸ್ ಬರೋದು, ಇಲ್ಲಾಂದರೆ ವ್ಯೂಸೇ ಬರಲ್ಲ. ಫಸ್ಟು ಯೂಟ್ಯೂಬ್ ಮಾಡೋರಿಗೆ ವ್ಯೂಸ್ ಅನ್ನೋದೇ ಬರಲ್ಲ. ಒಂದು ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ ಅಂದರೆ ಏನೋ ಒಂಥರ ಖುಷಿ. ಒಬ್ಬರಾದರೂ ನಮಗೆ ಕಮೆಂಟು ಇಷ್ಟಪಟ್ಟು, ಒಂದು ಸ್ವಲ್ಪ ಜನ ಕಮೆಂಟು ಇಷ್ಟಪಟ್ಟು ನಮಗೆ ಕಮೆಂಟ್ ಮಾಡ್ತಾರಲ್ಲ, ಅದೇ ಎಷ್ಟು ಖುಷಿ ಅಲ್ವಾ. ಆವಾಗ ಯಾರು ಕೂಡ ಕಮೆಂಟ್ ಮಾಡಲ್ಲ, ಫಸ್ಟ್ ಫಸ್ಟ್ ಕಮೆಂಟ್ಗಳು ಅನ್ನೋದು ಬರಲ್ಲ. ನಾವುಗಳು ಫ್ಯಾಮಿಲಿ ಯಾರಾದರೂ ಮಾಡಿದ್ರೆ ಮಾಡ್ದಂಗೆ. ಅದಾದಮೇಲೆ ವೀವರ್ಸ್ ಅಂತ ಯಾರು ಕೂಡ ಕಮೆಂಟ್ನ ನಮಗೆ ಫಸ್ಟ್ ಫಸ್ಟ್ ಮಾಡಲ್ಲ. ಆವಾಗ ಮೊದಲು ಮೊದಲು ಯಾರಾದರೂ ಕಮೆಂಟು ರೆಗ್ಯುಲರಾಗಿ ಮಾಡ್ಕೊಂಡು ಬರ್ತಾರಲ್ಲ, ಎಷ್ಟು ಖುಷಿ ಆಗುತ್ತೆ ಆ ಕಮೆಂಟ್ ಎಲ್ಲ ನೋಡೋಕ್ಕೆ. ಯಾರಿಗಾಗುತ್ತೋ ಏನೋ ಗೊತ್ತಿಲ್ಲ, ನನಗಂತೂ ತುಂಬ ಖುಷಿ ಆಗುತ್ತೆ ಕಮೆಂಟ್ನ ನೋಡೋಕ್ಕೆ. ನಾನು ನೋಡಿದ ತಕ್ಷಣ ರಿಪ್ಲೈ ಮಾಡಿರ್ತೀನಿ ಅವ್ರಿಗೆ. ಖುಷೀಲಿ ತುಂಬ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ ಅನಿಸುತ್ತೆ, ಬಟ್ ನೀವು ನನಗೆ ಅಳುನು ಬಂತು, ಸರಿನಾ? ಇದು ಇಸ್ಕೋಬೇಕಾದ್ರೆ ಅಳುನು ಬಂತು, ತುಂಬ ಖುಷಿನೂ ಆಯಿತು. ಯಾಕೆ ಅಂತ ಗೊತ್ತಿಲ್ಲ ನನಗೆ. ಬಟ್ ನಾನು ಯಾಕೆ ಅಂದರೆ ಅನ್ಲಕ್ಕಿ ಅಂತ ಅನ್ಕೋಬಿಟ್ಟಿದ್ದೆ. ಯಾಕಂದರೆ ಏನೇ ಕೆಲಸ ಮಾಡಿದ್ರು ನಾನು ಏನೇ ಕೆಲಸ ಮಾಡಿದ್ರು ಕೂಡ ನನಗೆ ಏನು ಕೈಗೆ ಹತ್ತಲ್ಲ ಅಂತ ನನಗೆ ನಾನೇ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲದಲ್ಲೂ ಅರ್ಧದಲ್ಲೇ ಸ್ಟಾಪ್ ಆಗಿ ಹೋಗುತ್ತೆ, ಅದೇನೂ ಆಗಲ್ಲ. ಯಾಕೆಂದರೆ ನಮ್ಮ ಮನೆಯವರು ನನಗೆ ತುಂಬ ಬುದ್ಧಿ ಹೇಳೋರು. ಅವ್ರು ನನ್ನಿಂದ ಈ ಪ್ರತಿಯೊಂದಕ್ಕೂ ನಮ್ಮ ಮನೆಯವ್ರ ಕಾರಣ. ನನಗೆ ಸ್ವಲ್ಪ ಏನಾದರೂ ಆಗಿಲ್ಲ, ಏನಾದರೂ ಇದಾಗಿದೆ ಅಂದರೆ ತುಂಬ ಟೆನ್ಷನ್ ಮಾಡ್ಕೋತಿದ್ದೆ. ಅವರು ನಿಧಾನದಿಂದ ನನಗೆ ಹೇಳಿ ಅದೆಲ್ಲ ಮಾಡಿಸ್ಕೊಡ್ತಾಯಿದ್ರು. ಅವ್ರು ಹೇಳಿ ಅವರು ಕೂಡ ಮಾ ಟ್ರೈ ಮಾಡಿಕೊಡ್ತಾಯಿದ್ರು. ಹಾಗಾಗಿ ಅವ್ರಿಗೂ ಕೂಡ ತುಂಬ thanks, ನಿಮ್ಗಳಿಗೂ ಕೂಡ ತುಂಬಾ ತುಂಬ thanks, ತುಂಬ ಧನ್ಯವಾದಗಳು. ಹೀಗೆ ಇನ್ನು ಮುಂದೆ ಸಪೋರ್ಟ್ ಮಾಡಿ ನನಗೆ, ಸರಿನಾ? ಆದಷ್ಟು ಬೇಗ ನನಗೂ ಕೂಡ ಪೇಮೆಂಟ್ ಬರಲಿ. ಸಪೋರ್ಟ್ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಆಗುತ್ತೆ. ಸಪೋರ್ಟ್ ಮಾಡಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಮಾತಾಡ್ತಾಯಿದ್ರೆ ನಾನು ಮಾತಾಡ್ತಾನೆ ಇರ್ತೀನಿ. ಖುಷೀಲಿ ಇವತ್ತು ನಾನು ಎಷ್ಟು ಮಾತಾಡ್ತಿದ್ದೀನಿ ಅಂತ ನನಗೇನೆ ಗೊತ್ತಾಗ್ತಾ ಇಲ್ಲ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಈ video ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಒಂದಲ್ಲ ಒಂದು ಕಮೆಂಟ್ ಮಾಡಿ, ಇಲ್ಲ ಹಾಯ್ ಅಂತಾದರೂ ಹೇಳಿ, ಇಲ್ಲ ನಿಮಗೆ ಇಷ್ಟ ಬಂದಿದ್ದೆ ಏನಾದರೂ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು video ನೋಡಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ video ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು video ನೋಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.